ಆಯ್ತಾ? ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತೀನಿ. ನಾನು ನಿಮ್ಮ ಗಾನವಿ ವಿಜಯವನ್ನು ಲೈಕ್ ಮಾಡಿ, ವಿಡಿಯೋನ ಫುಲ್ ಅಡಿ ಸ್ಕಿಪ್ ಮಾಡಲೇ. ಇವತ್ತು ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಶುರು ಮಾಡ್ತೀವಿ ಗೈಸ್. ಇವತ್ತು ಮಂಗಳವಾರ ಆಗಿದೆ. ನಿನ್ನೆ ವಿಡಿಯೋ ಮಾಡ್ಕೊಂಡಿಲ್ಲ, ಇವತ್ತು ವಿಡಿಯೋ ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ನಿನ್ನೆ ಎಲ್ಲ ಎಲ್ಲರೂ ಹುಷಾರಿಲ್ಲ ಮನ್ಕೊಬಿಟ್ಟಿದ್ದೆ. ನಮ್ಮನೆಯವರಿಂದ ನಮಗೆ ಇದಾಗ್ಬಿಟ್ಟಿದೆ, ಜ್ವರ ಬಂದ್ಬಿಟ್ಟಿದೆ.
ನಾನು ಹೇಳಿದ್ನಲ್ಲ ಗೈಸ್ ಅವಾಗಲೇ, ವೈರಲ್ ಫೀವರ್ ಇದು ಎಲ್ಲರಿಗೂ ಬರುತ್ತೆ ಒಬ್ರಿಗೆ ಬಂದರೆ ಅಂತ. ನಾನಾದರೂ ಹುಷಾರಾಗಿದ್ದೆ, ಆದರೂ ಎಲ್ಲರಿಗೂ
ಫಸ್ಟ್ ನನಗೆ ಬರ್ತಡೇ ದಿನನೇ ಆಗ್ತಿರ್ಲಿಲ್ಲ, ಹಂಗಾರು ಆಕ್ಟಿವ್ ಆಗಿದ್ದೆ. ಅಂದರೆ ಜ ಒಬ್ರಿಂದ ಒಬ್ರು ಬಂದ್ಬಿಡುತ್ತೆ. ಆಮೇಲೆ ಅಲ್ಲಿ ಹೊರಗಡೆ ಹೋಟ್ಲಲ್ಲಿ ದೋಸೆ, ನಾವು ತುಂಬ ದಿನ ಆಗಿತ್ತು ಹೋಟ್ಲಲ್ಲಿ ಊಟ ಮಾಡಿದೆ ಅನ್ಸುತ್ತೆ, ತುಂಬ ದಿನ ಆಗಿತ್ತು. ಅಲ್ಲಿ ಹೋಗ್ಬಿಟ್ಟು ನಾನು ಯಾವಾಗಲೂ ಬಾಟ್ಲಲ್ಲಿ ನೀರು ತೊಗೊಂಡೋಗಿದ್ರು ಅಲ್ಲಿ ನೀರು ಕುಡಿಲಿಲ್ಲ ಗೈಸ್. ಅಲ್ಲಿ ಇಟ್ಟಿರೋ ನೀರೇ ಕುಡಿದ್ಬಿಟ್ಟೆ. ಅದೊಂದು ಪ್ರಾಬ್ಲಮ್ ನನಗೆ. ನೀರು ಫಿಲ್ಟರ್ ನೀರೇ ಆಗಿರ್ಬೋದು ಅಥವಾ ನಂಗೆ ನೀರು ಅಡ್ಜಸ್ಟ್ ಆಗಲ್ಲ. ಅದರಿಂದ ಒಂಥರ ಮಾತಾಡೋಕ್ಕಾಯ್ತಲ್ಲ, ಗಂಟ್ಲೆಲ್ಲ ಕಟ್ತಾ ಕಟ್ತಾ ಹತ್ರ ಬಂದ್ಬಿಟ್ಟಿದೆ.
ಮೂಗಲ್ಲೇ ಮಾತಾಡ್ತಾರ ಥರ ಅನ್ನೋ ಥರ ಆಯ್ತಲ್ಲ.
ಜ್ವರ ಏನಿಲ್ಲ, ನಿನ್ನೆ ಎಲ್ಲ ಜ್ವರ ಇತ್ತು, ಇವತ್ತೇನು ಅಷ್ಟು ಅನಿಸ್ತಿಲ್ಲ. ಏನಾದ್ರು ಅದು ಇದು ತಿನ್ಬೇಕು ಅಂತ ತಿಂದ್ಬಿಟ್ಟು ಮತ್ತೆ ಬರ್ಸ್ಕೊಬರ್ತೀನಿ ಅಂತ ಭಯ ನನಗೆ. ಏನಿಲ್ಲ, ನನಗೆ ನನ್ನ ಮಕ್ಕಳು ನೋಡ್ಕೊಳ್ಳೋಷ್ಟು ಎನರ್ಜಿ ಇದ್ರೆ ಸಾಕು ನನಗೆ. ಅದೂ ಇರಲಿಲ್ಲ ನೆನ್ನೆ, ಇವಾಗ ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ. ಇವಾಗೊಂದು ಗಂಟ್ಲು ಕಟ್ತಕ್ಕೆ ಇದಾಕೊಳ್ಳೋದಕ್ಕೆ
ನಮ್ಮ ಮನೇಲಿ ಒಂದು ಬಾಕ್ಸ್ನೇ ಮಡಿಕೊಂಬಿಟ್ಟಿದ್ದಾರೆ ಮೆಡಿಸನ್ಗೆ, ಪ್ರತಿಯೊಂದು ಇದರಲ್ಲಿ ಸಿಗುತ್ತೆ.
ನಮ್ಮ ಮಕ್ಕಳು ತೀಟೆ ಗೈಸ್.
ಇಬ್ರು ಕಿತ್ತಾಡ್ತಾ ಕೂತಿದ್ದಾರೆ ರೂಮಲ್ಲಿ.
ಸಿ ಕಿತಪತಿ
ಯಾಕ್ರೋ ಮೂಗು ಹೊಡ್ಕೊಂಡ ಬರ್ತೀನಿ ಅವನಿಗೆ, ಮೂಗೇನೋ ಹೊಡ್ಕೊಂಡ ಅಂತ ಹೇಳ್ತಾ ಇದ್ದಾನೆ.
ಹಾಕೊಂಡ್ರ
ಕಾಫ್ ಸಿಲ್ಸ್ ಅಂತ ಬರ್ತಲ್ಲ ಗೈಸ್, ಅದು ಗಂಟ್ಲಿಗೆ ಏನೋ ಪ್ರಾಬ್ಲಮ್ ಇದ್ದರೆ ಕಡಿಮೆ ಆಗುತ್ತೆ ಸ್ವಲ್ಪ.
ಹ್ಮ್
ಅದು ತಿನ್ನಂಗೂ ಇಲ್ಲ ಅವಳು ಅಲ್ಲಿ ನೋವಿಗೆ, ಆದರೂ ಏನು ಮಾಡೋಕ್ಕಾಗಲ್ಲ, ತಿನ್ನಲೇಬೇಕಲ್ಲ ಈಗ.
ಹ್ಮ್ ಹ್ಮ್ ಗಂಟ್ಲು ಇದಕ್ಕೆ
ಏನು ಟಿಫನ್ ಮಾಡಿದ್ರಿ?
ಟಿಫನು ಪಲಾವ್ ಮಾಡಿದ್ದೆ.
ಹ್ಞೂ
ನಿಮಗೆ ಚಪಾತಿ, ನಮಗೆ ಪಲಾವ್.
ಹ್ಞೂ ನಿನ್ನೆ ಮೊನ್ನೆಯಿಂದ ಪಲಾವ್ ತಿಂದು ತಿಂದು ಬೇಜಾರಾಯ್ತು ನನಗೆ, ಬೇಡ ಅಂದೆ, ಚಪಾತಿ ಕೊಡ್ತೀನಿ. ಮೂಗೇನೋ ಹೊಡ್ಕೊಂಡು ಅಂತ ಅದಕ್ಕೆ ತೋರ್ಸಕ್ಕೆ ಬಂದಾನ ಇಲ್ಲಿ. ಏನಾ ಖುಷಿ?
ಬಾಯ್, ನಾನು ಎತ್ಕೋತೀನಿ ಬಾ. ನಮ್ ಖುಷಿಗೆ ಜ್ವರ ಏನು ಇರಲಿಲ್ಲ ಗೈಸ್. ಅವ್ರ ಅಣ್ಣನ ನೀರು ಕುಡ್ದಿ ಲೋಟದಲ್ಲೇ ಕುಡ್ದಿ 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 ಇವನನ್ನು ಜ್ವರ ಬಡ್ಸ್ಕೊಂಡಿದ್ದೆ. ಇವಾಗ ಏನು ಕಡಿಮೆ ಆಗಿದೆ. ಚೂರು ಇದ್ದ ಚೂರು ಲೈಟಾಗಿ ಸುಡ್ತವನೆ ಅಂದ್ರೆ ಏನೇ ಶಿರಪ್ ಹಾಕ್ಬಿಡೋದು. ಚೆನ್ನಾಗಿ ನೀರು ಕುಡ್ತೀನಿ ಗೈಸ್. ಇಬ್ಬರಿಗೂ ಅಷ್ಟೇ, ಚೆನ್ನಾಗಿ ನೀರು ಕುಡ್ದಷ್ಟು ಅವ್ರಿಗೆ ಒಳ್ಳೇದಾಗುತ್ತೆ.
ಹ್ಞೂ
ಯೂರಿಂಗಲ್ಲೆಲ್ಲ ಹೋಗ್ಬಿಡುತ್ತೆ ಅವ್ರಿಗೆ ಜ್ವರ ಇದ್ರೂನು ಅಂತ ಅಂದ್ಬಿಟ್ಟು ಡಾಕ್ಟರ್ಗಳು ಹೇಳ್ದಂಗೆ ಚೆನ್ನಾಗಿ ನೀರು ಕುಡ್ಸಿ ಅಂತ ಅಂದ್ಬಿಟ್ಟು. ಇಬ್ರಿಗೂ ಅಷ್ಟೇ, ಅವ್ರು ಕುಡಿಯಲ್ಲ ಅಂದ್ರೆ ಹಿಂಸೆ ಮಾಡಿ ಕುಡಿಸ್ತೀನಿ. ಹೋಗ್ಬಿಟ್ಟು ಇಂಜೆಕ್ಷನ್ ಕೊಡ್ಸು ತಪ್ಪ ನಂಗೇನು, ಹೋಗಿ ನೀವು ನೀರು ಕುಡಿಯಲಿಲ್ಲ ಅಂದ್ರೆ ನೀನು ಕುಡಿಯಲ್ಲ, ಜ್ವರ ಬಂದಾಗ ಏನೂ ಬೇಡ ಸುಮ್ಮನೆ ಬಿಟ್ಬಿಟ್ರೆ ಸಾಕಪ್ಪ ಮನಿಕಳನ್ನ ಅನ್ಸ್ಬಿಟ್ಟಿರುತ್ತೆ ಮಕ್ಳಿಗೆ.
ಆಯ್ತೀವಿ. ಜ್ವರ ಬಂದಿತ್ತ ನಿನ್ನೆ? ಎಷ್ಟು
ಐತೆ ಅಲ್ಲಮ್ಮ, ಉಸಿರಾಡಕ್ ಐತೆಲ್ಲ.
ಇವಾಗ?
ನಾನು
ಹ್ಞೂ ನೀನು?
ನಾನು ಮೂಗಲ್ಲಿ ಒಂದ್ ಕಡೆ ಸೈಡ್ ಉಸಿರಾಡಕ್ ಆಯ್ತಿರ್ಲಿಲ್ಲ ಅಂತ ಈಗ ಅನ್ಕತಿದ್ದೆ. ಸುಮ್ಮನೆ ಕುತ್ಕೊಂಡು ಉಸಿರಾಡಕ್ ಆಯ್ತಿಲ್ಲ ಬಿಡಪ್ಪ ಅಂತ ಎಲ್ಲ ಅನ್ಕತಿದ್ದೆ. ಅಮ್ಮ ಉಸಿರು ಬರ್ತಾ ನಿಂಗೆ, ಅಮ್ಮ ಉಸಿರು ಬರ್ತಾ ಇಲ್ಲ ಅಮ್ಮಂಗೆ. ಅಪ್ಪ ನೀವು ಸ್ಥಾನಕ್ಕೆ ಹೋಗಿದ್ದೆ, ಉಸಿರು ಬರ್ತಾ ಇಲ್ಲ ಅಮ್ಮಂಗೆ, ಬಾ ಇವಾಗ.
ಹ್ಞೂ
ಆಮೇಲೆ ನೀನ್ ಉಸಿರು ಆಡ್ತಿದ್ದಿ, ಉಸಿರು ಬತ್ತೈತಿರವ ನಿಂಗೆ ಅಂತಂದ್ರೆ, ಹ್ಞೂ ನಾನ್ ಚೆನ್ನಾಗಿದ್ದೀನಿ, ಉಸಿರು ಬತ್ತೈತೆ ನನ್ಗೆ.
ಹಾಯ್ ಖುಷಿ.
ಮಕ್ಳದೊಂದು ಕಾಮಿಡಿ. ಆಯ್ ನೋಡಿ guys, ಏನ್ ಕೊಬ್ಬಲ್ಲಿ ಹೇಳ್ತಾಳೆ ಆಯ್ ಅಂತ.
ನೋಡಿ ಫೈನಲಿ ಟೈಮ್ ಆಗಿದೆ. ಇವಾಗ ನಮಗೆ ತಿಂಡಿ ಮಾಡಿ ಕೊಡ್ತಾ ಇದ್ದಾರೆ ನಮ್ಮ ನವಿಯವರು. ಮೊನ್ನೆ ಮಾಡಿದ್ವಲ್ಲ ಚಿಕನ್, ನಮ್ಮ ನವಿಯವ್ರಿಗೆ ಹುಷಾರಿಲ್ಲ, ಅವ್ರು ತಿನ್ನಂಗಿಲ್ಲ, ನಾವು ತಿನ್ಬೋದು.
ಅದ್ರ ಜೊತೆ ಚಪಾತಿ ಆದ್ರೂ ತಿಂದ್ವಿ ಗೈಸ್ ನಾವು.
ತಿನ್ನದಂತೆ ಅನುಭವಿಸದಂತೆ. ನಮ್ಮ ನವಿ ಥರ ಯಾರು ಇದ್ರೆ ಕಮೆಂಟ್ ಹಾಕಿ ಗೈಸ್. ಎಷ್ಟೇ ಹುಷಾರಿಲ್ಲ ಅಂದ್ರೂ ತಿನ್ನಲೇಬೇಕು.
ಚಿಕನ್ ಬಿಡಕ್ಕಾಗತ್ತ ಗಾಯ್ಸ್? ನನ್ ಕಣ್ಮುಂದೆ ಇದ್ರೂನು ತಿನ್ನಕ್ಕಾಗದೆ ನಾಳೆಕ್ ಇರೋದೇ ಇಲ್ಲ. ನಾಳೆ ಚೆನ್ನಾಗಿರ್ತೀನಿ, ಇರಲ್ಲ.
ಹ್ಞೂ ಹ್ಞೂ ಈ ಮಕ್ಳಿಗೂ ಹುಷಾರಿಲ್ಲ, ಆ ಸಾಹೇಬ್ರಿಗೂ ಹುಷಾರಿಲ್ಲ,
ಇವಾಗ ಏನಿದೆ, ಅವರು ಚಿಕನ್ ಕೊಡಲ್ಲ ಅಂದ್ರಂಗನೆ ಅನ್ಕೋತಿದ್ದಾರೆ ಮುನ್ಸ್ಕೊಂಡು.
ಮುನ್ಸ್ಕೊಂಡಿದ್ದಾರೆ. ಹುಷಾರಿಲ್ವಲ್ಲ ಮಗನೇ, ಚಿಕನ್ ಬೇಡ ನಿನಗೆ,
ಬೇಡ.
ಹುಷಾರಿಲ್ಲ ನಿನಗೆ,
ಬೇಡ.
ಏನು ಗೊತ್ತಾ, ಹಾಲ್ಗೆ ಸಕ್ಕರೆ ಕೊಟ್ರೆ ಹುಳ ಆಗುತ್ತೆ, ಹೊಟ್ಟೆ ನೋವು ಬರುತ್ತೆ.
ಚಾಕ್ಲೇಟ್ ತಿನ್ಬೋದು.
ಅದನ್ನೇ ಚಾಕ್ಲೇಟ್ ಟಿವಿಲಿ ಬರೋದ್ ಬೇಕು, ಕೇಕ್ ಬೇಕು, ಅದಕ್ಕೆ ಹುಳ ಆಗಲ್ಲ ಹೊಟ್ಟೆಲಿ ಅಲ್ವಾ? ಅದಕ್ಕೂ ಸಕ್ಕರೆ ಹಾಕಿರ್ತಾರೆ
ನೀನು ನೀನು ಹೇಳ್ಕೊಟ್ಟಿರೋದು ಬರೀ ಚಾಕ್ಲೇಟಿಗೆ ಮಾತ್ರ, ಅವಕ್ಕೆಲ್ಲ ಹೇಳಿಲ್ಲ.
ಅಲ್ಲ. ಹಾಲಿಗೆ ಹಾಲ್ಗೆ ಜಾಸ್ತಿ ಹಾಕಿದ್ರೆ ಸಕ್ಕರೆ ಅಂತ ಹೇಳಿದೀನಲ್ವಾ, ಎಲ್ಲದಕ್ಕೂ ಸಕ್ಕರೆ ಹಾಕಿರುತ್ತಾರೆ ಮಗ್ನೆ.
ಹಾಂ, ಪ್ರತಿಯೊಂದಕ್ಕೂ ಸಕ್ಕರೆ ಹಾಕಿರ್ತಾರೆ ಮಗನೇ. ಬಿಡು, ಬಿಸಿಲು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಈ ಕಡೆ ಬಾ. ಹ್ಞೂ ಆಯ್ತು ಬಿಡು ಮಗನೇ. ನೋಡಿ ಗೈಸ್, ಮಧ್ಯಾಹ್ನ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ವಿ.
ಕಪ್ಪು ಕಪ್ಪು ಕಾಣ್ತಾ.
ನಮ್ಮ ನವಿ ಬೆಳಗ್ಗೆನ ತಿಂದ್ಬಿಟ್ರ ಇವಾಗ ಆಗ್ತಾಯಿಲ್ಲ ಅಂತ ಮಲಗಿದ್ದಾರೆ. ಅದಕ್ಕೇನೆ ಕರ್ಕೊಂಡೋಗ್ಬಿಟ್ಟು
ಕರ್ಕೊಂಡು ಹೋಗಿ ರೂಢಿ ಕೊಟ್ಟು.
ಹಾಂ ಸೂಜಿ ಕೊಡಿಸ್ಲಾ ನಿನಗೆ?
ಬೇಡ.
ಪಾಪಗೆ?
ಬೇಡ.
ನಿಂಗೆ ಪಾಪಗೆ ಬೇಡ, ಅಮ್ಮಂಗೆ ಬೇಕಾ ಸೂಜಿ?
ಅಪ್ಪಂಗು ಬೇಡ.
ಹಾಂ,
ನಾನು ಊಟ ತಿಂತೀನಿ.
ನೀನು ಊಟ ತಿಂತೀಯಾ? ನೀನು ಊಟ ತಿಂತೀಯ ಮಗನೇ? ಊಟ ತಿಂದಿಲ್ಲ ಅಂದ್ರೆ ಇಂಜೆಕ್ಷನ್ ಓಕೆನಾ? ನೋಡಿ ನೋಡಿ, ನಾನು ಬರ್ತೀನಿ ಅಂತ ಬಂದಿದ್ದಾನೆ ಕುಳ. ಹಾಯ್ ಕುಳ, ಹಾಯ್. ಮುನ್ಸ್ಕೊಂಡಿದ್ದೆ ಇವಾಗ ತಾನೇ, ಇವಾಗ ಬಂದವನೆ ಮುದ್ದು ಮಾಡೋಕೆ ಅಪ್ಪನ ಹತ್ರಕ್ಕೆ. ದಿವ್ಯೆ, ನಿಂಗೆ ಅಪ್ಪ ಇಷ್ಟನಾ ತಮ್ಮ ಇಷ್ಟನಾ?
ತಮ್ಮ.
ಆ ಅಪ್ಪ ಇಷ್ಟ ಇಲ್ಲ?
ನೀನು ಅದೇ.
ಯಾವಾಗ
ಅವಾಗ ಕೇಳಿಸಿತ್ತು ನಂಗೆ.
ಕೇಳಿಸ್ತಾ?
ಹ್ಮ್.
ಯಾರಿಗೆ ಹೊಡೆದೆ?
ಬಾಬುಗೆ.
ಪಾಪು ಹೊಡೆದಿದ್ದು ಕೇಳಿಸ್ತೆ. ಪಾಪು ತಪ್ಪು ಮಾಡಿದೆ ಅದಕ್ಕೆ ಹೊಡೆದೆ. ಹೊಡಿಬಾರ್ದು ನಾನು?
ಒದೇ ಹೋಗ್ತೀನಿ.
ಹೊಡೆದ್ರೆ ಗೊತ್ತಾಗ್ತೀಯಾ?
ಹ್ಮ್.
ಎಲ್ಲರಿಗೂ ಹಾಯ್ ಮಾಡು.
ಆಯ್.
ಎಲ್ಲರೂ ಲೈಕ್ ಮಾಡಿ ನನಗೋಸ್ಕರ,
ಎಲ್ಲರೂ ಬೇಗ ಮಾಡಿ. ನಂಗದಲ್ಲ.
ಪಾಪಗೋಸ್ಕರ.
ಬಾಬು.
ಹೋಟಲ್ಲ,
ಅಪ್ಪಂಗೋಸ್ಕರ,
ಅಪ್ಪ ಹೋಟಲ್ಲ,
ಅಮ್ಮನಿಗೋಸ್ಕರ
ಅಮ್ಮ ಹೋಟಲ್ಲ.
ಅಷ್ಟೇ, ಅಮ್ಮಗೋಸ್ಕರ ಎಲ್ಲ ಬರಲ್ಲ. ಸೊ ಇವಾಗ ನಮ್ಮ ದೇವಂಗೆ ಏನು ಊಟ ಬೇಕು?
ಅನ್ ಅನ್ನ ಅನ್ನ ಮಸರಲ್ಲು
ಮೊಸರು ಐತೆ ಮನೇಲಿ, ಆದರೆ ಮೊಸರು ಕೊಡಲ್ಲ. ನಿಮ್ಗೆ ಹುಷಾರಿಲ್ವಲ್ಲ ಮಕ್ಕಳ?
ಬೇಕು ಬೇಕು.
ಹುಷಾರಿಲ್ವಲ್ಲ? ದೃಷ್ಟಿ ಆಗ್ಬಿಟ್ಟೈತೆ ನಮ್ಮ ಮಕ್ಳಿಗೆ, ನಮ್ಮ ಮಿಸ್ಸಸ್ಗೆಲ್ಲ. ಎಲ್ಲ ಒಂದು ಕಡೆಯಿಂದ ಪೇಷಂಟ್ ಆಗ್ಬಿಟ್ಟಿದ್ದಾರೆ.
ಅದು ಕೊಡ್ಲಾ?
ಎದ್ದೇಳ್ರಿ, ಇಂಜೆಕ್ಷನ್ ಮಾಡಿಸ್ಕೊಂಬತ್ತೀನಿ.
ಚೆನ್ನಾಗಿದ್ದೀನಿ ಕಣ್ರಿ.
ನೋಡಿ ಗೈಸ್, ಇಂಜೆಕ್ಷನ್ ಹಾಕ್ಸ್ಕೊಂಬರ್ತೀನಿ ಅಂತಿದ್ದಂಗೆ ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳೆ. ಮಿಕ್ಕಿ ಟೈಮಲ್ಲಿ ಆಯ್ತಲ್ಲ ನಾನು ಬಿಟ್ಬಿಟ್ರಪ್ಪ ಅಂತೇಳಿ. ಇಂಜೆಕ್ಷನ್ ತಗೊಳ್ದಲ್ಲ ಇವತ್ತಿನ ಕಾಯಿಲೆಗಳು ಹುಷಾರಾಗ್ತಾವ?
ಸುಮ್ಮನೆ ದಿವಿ,
ಕಮೆಂಟ್ ಹಾಕಿ ಗೈಸ್.
ದಿವಿ ಒದೆ ಬೇಕಾ?
ಏಯ್ ನಡೀರ ಚಕ್ತ ನಡೀರ ಇಬ್ರು.
ಕಚ್
ಹೌದಾ?
ಇವತ್ತಿನ ಕಾಲದಲ್ಲಿ ಇಂಜೆಕ್ಷನ್ ತಾಳ್ದಲ್ಲ ಯಾವ ಕಾಯಿಲೆನೂ ಹುಷಾರಾಗಲ್ಲ ಬಾಪಪ್ಪು.
ಹ್ಮ್, ಆಯ್ತು, ಜ್ವರ ಏನಿಲ್ಲ, ಜ್ವರ ಎಲ್ಲ ಹೋಗ್ಲಿ, ಸುಮ್ಮನೆ ನಂಗೆ ಸುಮ್ಮನೆ ಅನ್ಸ್ಕೊಬೇಡಿ.
ನೋಡಿ ತುಟ್ಟಿ ಎಲ್ಲ ಹೆಂಗೆ ಹೊಡೆದೈತೆ. ಮತ್ತೆ ಇನ್ನೇನೈತೆ? ಮತ್ತೆ ಏನಕ್ಕೆ ಮಲಗಿದ್ಯಾ? ಸುಮ್ಮ ಸುಮ್ಮನೆ ಮಲಗಿದ್ಯಾ ನಡ್ಕೊಂಡು ಮಾಡ್ಕೊಂಡಂಗಾರೆ?
ಅಯ್ಯ, ಯಾಕೋ ತಲೆನೋವು.
ಬಾ, ಮಾತ್ರೆ ಕೊಡ್ತೀನಿ ತಲೆ ನಾವು.
ಬೇಡ, ಸುಮ್ಮನೆ ಹೋಗಿ, ನಾನು ಹೋಗಲ್ಲ.
ಇವರು ಮಲಗಿರ್ಲಿ ಗೈಸ್, ನಾವು ಅನ್ನ ಮಾಡಕ್ಕೆ ಹೋಗೋಣ ಬನ್ನಿ. ಅನ್ನಕ್ಕೆ ಏನು ಮಾಡ್ಕೊಳ್ಳಿ?
ಅನ್ನಕ್ಕೆ ಚಿಕನ್ ಫ್ರೈ.
ಕಾಗಮ್ಮ ಕಾಮ ಕಾ
ನೋಡಿ ಗೈಸ್, ಬೆಳಗ್ಗೆ ತಿಂದ್ಬಿಟ್ಟೆ ಅನುಭವಿಸ್ತಾ ಇರೋದು ಇದು, ಆದ್ರೂ ತಿನ್ಬೇಕು ಅಂತ.
ಫೋನು ನೋಡಿ.
ನೋಡಿ ಗೈಸ್, ಸಂಜೆ ಕಾಫಿ ಕುಡಿದ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಹೊರಗಡೆ ನಮ್ಮ ನವಿ ಬಟ್ಟೆ ಹಾಕಿದ್ರಂತೆ, ಅದನ್ನು ಇವಾಗ ನಾವು ತುಂಬಬೇಕು ಬಕೀಟಿಗೆ. ಇನ್ನೂ ಹುಷಾರಾಗಿಲ್ಲ ಪಾಪ, ಏನು ಮಾಡೋದು, ಕೆಲಸ ಮಾಡಲೇಬೇಕಲ್ಲ. ಹುಷಾರಿರಲಿ ಇಲ್ದಲೇ ಇರಲಿ. ಒಂದು ಇಪ್ಪತ್ತು ತುಂಬ್ರಿ ಅಂದರೆ ಫುಲ್ ತುಂಬಿಟ್ಟಿರ್ತಾರೆ, ಒಂದು ಮುಕ್ಕಾಲು ತುಂಬಬೇಕಷ್ಟೇ ಏನೇ ಇದಕ್ಕೆ, ಒಂದೇ ಸಲ ಆಗ್ಬಿಡ್ಲಿ ಅಂತ ತುಂಬಿಟ್ಟಿರ್ತಾರೆ. ಸೊ ಹಾಗೆ ನಮ್ಮ ಸೊಪ್ಪು ಚೆನ್ನಾಗಿ ಬೆಳೀತಾ ಇದೆ, ಬೆಳೀಲಿ ಬೆಳೀಲಿ. ಸಾಕು ಬನ್ನಿ, ಆಮೇಲೆ ಮಾಡ್ಕೊಳ್ಳೋಣ ಕೆಲಸನ. ನಮ್ಮೆರಡು ಕಂದಮ್ಮ ಸಿನ್ನ ಮಲಗಿದ್ದಾವೆ, ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ, ಹಂಗೆ ಮಲಗಿರಲಿ, ಹೋಗೋಣ ನಾವು. ಹಾಗೆ ಕೆಲವೊಬ್ಬರು ಕೇಳ್ತಾ ಇದ್ರಲ್ಲ ಗೈಸ್, ಸೋಫಾ ಏನು ಮಾಡಿದ್ರಿ, ಸೋಫಾ ತರಿಸ್ಕೊಂಡಿದ್ರಲ್ಲ ಅಂತ. ಖುಷಿ ಮಲಗಿದ್ದಾನಲ್ಲ ಅದನ್ನೇ, ಅದನ್ನು ನಾವು ಬೆಡ್ ಮಾಡ್ಕೊಂಬಿಟ್ಟಿದ್ದೀವಿ. ನಾಲ್ಕು ಜನಕ್ಕೂ ಇಕ್ಕಟ್ಟಾಗುತ್ತಲ್ಲ, ಈ ಕಡೆ ಖುಷಿ ಮತ್ತು ನವಿ, ಆ ಕಡೆ ನಾನು ದಿವ. ನಮಸ್ಕಾರ ಬಾಸ್, ನಿಧಾನ ನಿಧಾನ ಬನ್ನಿ. ನೋಡಿ ಸೌಂಡ್ ಆಗ್ತಿದ್ದಂಗೆ ಎದ್ಬಿಟ್ಟು, ಅಂದರೆ ಅವ್ನು ಬೇಗನೆ ಮಲಗಿದ್ದ, ಅದಕ್ಕೆ ಎದ್ದಿದ್ದ. ಆ ಈ ಕಡೆ ಕಂದಮ್ಮ ಲೇಟಾಗಿ ಮಲಗಿತ್ತು, ಇನ್ನೂ ಎದ್ದಿಲ್ಲ. ನಂತರ ಸೌಂಡ್ ಆದ್ರೂ ಎದ್ದೇಳಲ್ಲ. ಇದು ಅವ್ರ ಅಮ್ಮನ ಥರ ಒಂಚೂರು ಸೌಂಡ್ ಆಗ್ತಿದ್ದಂಗೆ ಎದ್ಬಿಟ್ಟು ಬತ್ತೈತೆ. ಇನ್ನು ಚಳಿಗಾಲ ಮುಗ್ದಿಲ್ಲ ಗೈಸ್, ಒಸಿ ಸೆಕೆ ಆಗಲ್ಲ, ಒಸಿ ಬೆವರೆಲ್ಲ ಮಕ್ಕಳಂತವೆ.
ಸ್ನಾನ ಮಾಡ್ಸೋಣ ಇವತ್ತು.
ಹ್ಞೂ ಸ್ನಾನ ಬೇಡ, ಇನ್ನೂ ಹುಷಾರು ಆಗಿಲ್ಲ, ಭಯ ಮತ್ತೆ ಜಾಸ್ತಿ ಆಗ್ಬಿಡುತ್ತೇನಂತ.
ಏನಿಲ್ಲ, ಸುಮ್ಮನೆ. ಏನಿಲ್ಲ.
ನಾನು ಬರ್ತಿದ್ದಂಗೆ ಇದು ಬರ್ತಾ ಆಯ್ತು, ನಾನು ಬರ್ತೀನಿ ಪಾಪ ಅಂತ. ಬಾ, ನಾನು ವಾಪಸ್ ಹೋಗ್ತಿಲ್ಲ ಬಾ ಮಗನೇ. ಯಾರು ಬಟ್ಟೆ ಹಾಕಿಲ್ಲ ಜಾಸ್ತಿ ಅವತ್ತು, ನಾಲ್ಕು ಹಾಕಿದ್ದಾರೆ, ಫುಲ್ಲು ಖಾಲಿ ಇದೆ. ಸಂಜೆ ಆಗಿರೋದ್ರಿಂದ ವಾತಾವರಣ ಹೆಂಗಿದೆ ನೋಡಿ ಗೈಸ್. ಸೂರ್ಯ ಮುಳುಗ್ತಾ ಇರ್ತಾರೆ, ಮುಳುಗಿದ್ದಾರೆ ಆಲ್ರೆಡಿ, ಕಾಣಿಸ್ತಾರೆ, ಬಿಲ್ಡಿಂಗ್ಗಳೆಲ್ಲ ಮರೆಯಾಗಿದೆ.
ನೋಡಿ ಗೈಸ್, ಫೈನಲಿ ಬಟ್ಟೆ ಒಣಗಾಕಿದ್ದು ಆಯ್ತಾ ಇದೆ. ಅವ್ರ ಮಗನ ಕೈಲಿ ಹೆಲ್ಪ್ ಮಾಡಿಸ್ಕೊಂಡು ಸುಸ್ತಾಗೋಯ್ತು ಗೈಸ್ ಕೆಲಸ ಮಾಡಿ. ಪಾಪ ಇವ್ರಿಗೆ ಹೆಲ್ಪ್ ಮಾಡಿಕೊಟ್ಟು ಕಪಾಳ ಹೊಡೆದು ಬಿಡ್ತಾರಂತೆ.
ಹ್ಞೂ, ನಾನು
ಕೊಡಿ, ಟೇಕ್ it. ನೋಡಿ ಗೈಸ್, ನಮ್ಮ ಕಂದಮ್ಮ ಎದ್ದು ಬಿಟ್ಟು ಕೂತಿರುತ್ತೆ ಇಲ್ಲಿ. ಏನ್ ಮಾಡ್ತಿದ್ಯಾ ಮಗು ಎದ್ಬಿಟ್ಟು? ಭಯ ಆಯ್ತಾ ಯಾರಿಲ್ಲ ಅಂತ? ಬರ್ತೀವಿ ರೀ ಬಟ್ಟೆ ಒಣಗಾಕಿ. ನಮ್ಮ ಮನೇಲಿ ಬಟ್ಟೆ ಒಗೆಯೋ ಜಾಗ ಗೈಸ್. ನಂದು ಯೂನಿಫಾರ್ಮ್ ಒಗಿತಾ ಇದ್ದಾರೆ ನಮ್ಮ ಮಿಸ್ಸಸ್. ಇಷ್ಟೊತ್ತಕ ಗುರಾಯಿಸ್ತಿದ್ರು ಗೈಸ್. ಬಾ ಒಗಿ ಬಾ ನೀನೇ ಕೂತ್ಕೊಂಡು ಅಂತ. ನಮ್ಮ ನವೀನ ನನ್ನ ಮದುವೆ ಆಗಿರೋದೇ ಬಟ್ಟೆ ಒಗೆಯೋಕ್ಕೋಸ್ಕರ.
ಇನ್ನೊಂದ್ಸಲ ಹೇಳು.
ನಮ್ಮ ನವೀನ ನನ್ನ ಮದುವೆ ಆಗಿರೋದು ಬಟ್ಟೆ.
ಎದ್ ಬರ್ಲಾ?
ನೋಡಿ ಗೈಸ್, ಎಷ್ಟು ಎದುರಿಸ್ತಾರೆ ನನಗೆ.
ಮದ್ವೆ ಆಗಿರೋದು ಬಟ್ಟೆ ಒಗ್ಯಕಂತೆ.
ಇನ್ನೇನಕ್ಕೆ ಏನು ಅಡುಗೆ ತಿಂಡಿ ಊಟ ಮಾಡ್ಕೊಡೋಕೆ ಅಷ್ಟೇನಾ? ಎಲ್ಲ ಕೆಲಸ ಮಾಡ್ಬೇಕು.
ಹ್ಮ್.
ಹಂಗಂತ ಏನಿಲ್ಲ ಗೈಸ್, ಸುಮ್ಮನೆ ರೇಗಿಸ್ತಾ ಇರೋದು. ಆಮೇಲೆ ಹೆಣ್ಮಕ್ಳೆಲ್ಲ ಕೋಪ ಮಾಡ್ಕೋಬೇಡಿ.
ಡಸ್ಟ್ಬಿನ್ ಹಾಕು ಅದನ್ನ. ಹೋಗ್ ಡಸ್ಟ್ಬಿನ್ ಹೋಗು. ಜಗ್ಗು ಜಗ್ಗು ಹಾಕು.
ಏನು ಬಾಸ್, ಅಮ್ಮಂಗೆ ರೇಗ್ಸಂಗಿಲ್ವ ನಾವು? ಯಾಕೆ ಅಮ್ಮಂಗೆ ರೇಗ್ಸಿದ್ರೆ ನಿಂಗೆ ಕೋಪ ಬರುತ್ತಾ? ನೋಡಿ ಗೈಸ್, ಇವರಿಬ್ರು ಗೇಮ್ಸ್. ಇವನು ಆ ಕಡೆಯಿಂದ ಎಸೆಯದಂತೆ, ಅವನು ಈ ಕಡೆಯಿಂದ ಎಸೆಯದಂತೆ. ಅವನಿಗೆ ಸ್ನಾನ ಮಾಡಿಸ್ಬೇಕು ಅಂತ ಬಿಚ್ಚಾಕಿದ್ದಾರೆ ಬಟ್ಟೆ ಎಲ್ಲ, ಅದಕ್ಕೆ ಹಂಗೆ ಓಡಾಡ್ತಾವನು ಅವನು. ನಡೀರಿ ಇಬ್ರು ಸ್ನಾನ ಮಾಡ್ಕೊಳ್ಳಿ. ಹುಷಾರಿಲ್ಲ ಆದ್ರೆ ಸ್ನಾನ ಮಾಡ್ತೀನಿ ಅಂತ ಇದ್ದಾರೆ ನಮ್ಮ ನವಿಯವರು. ತಣ್ಣಗಿದ್ದಾನೆ ಇವಾಗ, ಜ್ವರ ಬಂದ್ಬಿಡುತ್ತೇನಂತ ಭಯ. ನೋಡಿ ಗಾಯ್ಸ್, ಇಬ್ರಿಗೂ ಎಷ್ಟೊಂದು ಪೌಡ್ರ್ ಹಾಕಿದ್ದೀನಿ ನಾನೇ. ಎರಡು ಭೂತ ಥರ ಕಾಣಿಸ್ತಾ ಇದ್ವಿ. ಮೈಕೈ ನೋವಾಗಿರುತ್ತೆ ಅಂತ ಅವರಿಗೆ ಸ್ನಾನ ಮಾಡಿಸಿದ್ದು ಅಷ್ಟೇ. ಸೊ ಟೈಮ್ ಇನ್ನೂ ಆಗಿಲ್ಲ ಗೈಸ್, ನಾನು ಡ್ಯೂಟಿಗೆ ಹೋಗಬೇಕು. ಇನ್ನು ಏಳು ಕಾಲು ಏಳುವರೆ, ನನ್ನ ಟೈಮು ಹತ್ತುವರೆಗಿರೋದು ಡ್ಯೂಟಿ. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಜಾಸ್ತಿ ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ ಇವತ್ತು, ಆಗ್ತಾ ಇಲ್ಲ ನಮ್ಮ ನವಿಗೆ ಅಂತ. ನಮ್ಮ ನವಿ ಚೆನ್ನಾಗಿ ಆರೋಗ್ಯವಾಗಿದ್ದರೆ ಮಾತ್ರ ವೀಡಿಯೋ ಚೆನ್ನಾಗಿ ಬರೋದಿಲ್ಲ ಅಂದರೆ ಬರೋಲ್ಲ. ಸೊ ನಮ್ಮ ನವಿ ಬೇಗ ಹುಷಾರಾಗಲಿ ಅಂತೆಲ್ಲ ಕಮೆಂಟ್ ಹಾಕಿ. ಸೊ ಹಾಗೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಪ್ರತಿದಿನ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಬಾಯ್ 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 ಮಾಡಿ ಮಕ್ಕಳ.
ಬಾಯ್ ಬಾಯ್.
ಬಾಯ್.